ಶ್ರೀ ದುರ್ಗಾಂಬ ಹರ ಹರ ಮಹಾದೇವ. ನಮಸ್ತೆ ವೀಕ್ಷಕರೇ. ಇವಾಗಿನ ವಿಚಾರ, ನಾವು ಹಣ್ಣುಗಳನ್ನೇ ತಿಂದು ದಿನ ಕಳೆದ್ರೆ ಎಷ್ಟು ದಿನ ಬದುಕಬಹುದು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಎಷ್ಟು ವರ್ಷ ನಾವು ಬದುಕಬಹುದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ವೀಕ್ಷಕರೇ, ಋಷಿಗಳೆಲ್ಲ 500 600 ವರ್ಷಗಳು, 2000 ವರ್ಷಗಳು ಬದುಕಿದ ಇತಿಹಾಸ ನಿಮಗೂ ಗೊತ್ತಿದೆ. ಋಷಿಗಳಿರುವಾಗ ಕೂಡ ಅದೇ ಕಾಡು, ಅದೇ ಬೆಟ್ಟ, ಅದೇ ಗುಡ್ಡಗಳು, ಅದೇ ನೀರು, ಇದೇ ನೀರುಗಳು, ಸರಿನಾ? ಎಲ್ಲ ಇದೇ ಇದ್ವು. ಅಂದರೆ ಇಷ್ಟು ಸಿಟಿ ಇರಲಿಲ್ಲ ಆ ಸಮಯದಲ್ಲಿ, ಸಿಟಿ ಇರಲಿಲ್ಲ, ಇಷ್ಟು ನೀರು ಗಲೀಜಾಗ್ತಾ ಇರಲಿಲ್ಲ. ಮತ್ತು ಸಿಟಿಯಲ್ಲೆಲ್ಲ ನೀರು ಅಷ್ಟು ಗಲೀಜು ನೀರು ವಾಸನೆ ಬರ್ತಾ ಇರಲಿಲ್ಲ, ಕೆಟ್ಟ ವಾಸನೆ ಎಲ್ಲ. ಸಾಮಾನ್ಯ ಆಗ ದೊಡ್ಡ ದೊಡ್ಡ ಮಹರ್ಷಿಗಳು, ಋಷಿಗಳು 2 ವರ್ಷ, 3000 ವರ್ಷ, 2 ವರ್ಷ, 2000 ವರ್ಷ ಎಲ್ಲ ಬದುಕಿದಂತಹ ಸಿದ್ಧಿ ಸಾಧಕರು ಇರುವಂತಹ ದಿನಗಳಲ್ಲಿ ಪೂರ್ತಿ ಇದು ಕಾಡಲ್ಲೇ ತುಂಬಿಕೊಂಡಿತ್ತು, ಪೂರ್ತಿ ಕಾಡೇ ಇತ್ತು ಇಲ್ಲೆಲ್ಲ. ನಮ್ಮ ದೇಶದ ತುಂಬ ಎಲ್ಲಿ ನೋಡಿದ್ರೂ ಕಾಡುಗಳೇ. ಈ ಥರ ಅಂಗಡಿ, ಮೊಬೈಲ್ ಫೋನ್, ಗಾಡಿಗಳು, ಇದು ಯಾವುದು ಇರಲಿಲ್ಲ ಆ ದಿನಗಳಲ್ಲಿ, ಸರಿ. ಇವತ್ತೇ ಅದೆಲ್ಲ ಇದ್ದಾವೆ, ಗಾಡಿಗಳೆಲ್ಲ ಇದ್ದಾವೆ, ಗಲೀಜು ಮಾಡ್ತಾರೆ, ಏನೇನೋ ಮಾಡ್ತಾರೆ. ಮನುಷ್ಯ ತುಂಬ ಬದಲಾಗಿದ್ದಾನೆ. ಯಾರು ಮನುಷ್ಯ? ಮನುಷ್ಯ ಯಾರು? ಎಲ್ಲ ಋಷಿಗಳ ಮಕ್ಕಳೇ, ಎಲ್ಲ ಬ್ರಾಹ್ಮಣರ ಮಕ್ಕಳೇ, ಎಲ್ಲ ಸಿದ್ಧಿ ಸಾಧಕರ ಮಕ್ಕಳುಗಳೇ. ಮಕ್ಕಳುಗಳು, ಅವರ ವಂಶಗಳು, ಎಲ್ಲ ಅವ್ರ ವಂಶನೇ ಇವತ್ತು. ನನಗೆ ಕಾರ್ ಬೇಕು, ನನಗೆ ವಿಮಾನ ಬೇಕು, ನನಗೆ ಅದು ಬೇಕು, ತಿನ್ಲಿಕ್ಕೆ ಇದು ತಿನ್ನಬೇಕು, ಎಲ್ಲ ತಿಂದು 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 ಆಲೋಚನೆ ಮನಸ್ಸುಗಳನ್ನೆಲ್ಲ ಕೆಡಿಸ್ಕೊಂಡು ಬದಲಾಗಿದೆ ಅಷ್ಟೆ. ಅರ್ಥ ಆಯ್ತಾ? ನಾನು ಅದೇ ಥರ ತಿಂದರೆ ನಾನು ಆಧ್ಯಾತ್ಮಿಕದಲ್ಲಿ ಇರೋಕ್ಕಾಗುತ್ತಾ? ನನಗೆ ದೇವರ ಶಕ್ತಿ ಕನೆಕ್ಟ್ ಆಗ್ತಾರೆ, ನನಗೊಂದು ಸಿದ್ಧಿ ಮಾಡೋಕ್ಕಾಗತ್ತಾ? ನಾನೊಂದು ಸಿದ್ಧಿಯಲ್ಲಿರ್ತೀನಿ, ನನಗೆ ನಿಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡೋಕ್ಕಾಗತ್ತಾ ಅಂದ್ಕೊಂಡಿದ್ದೀರಾ? ಇಲ್ಲವೇ ಇಲ್ಲ ವೀಕ್ಷಕರೇ. ಸರಿ, ವಿಷಯ ಇದಾಗಿತ್ತು. ಅಂದರೆ ಇದನ್ನೆಲ್ಲ ತಗೊಂಡೆ ನಾನು, ಬೇಕಲ್ಲ ಉದಾಹರಣೆಗೆ. ಮತ್ತು ನೀವು ಮತ್ತೆ ಪ್ರಶ್ನೆ ಮಾಡ್ತೀರಾ ಅದು ಹೇಗೆ ಇದೆ ಹೇಗೆ ಅಂತ. ಅದಕ್ಕೋಸ್ಕರ ನಾನು ಉದಾಹರಣೆಯನ್ನು ಕೊಟ್ಟು ನಾನು ವೀಡಿಯೋ ಮಾಡ್ತೀನಿ. ಮತ್ತು ನೀವು ಪ್ರಶ್ನೆ ಮಾಡ್ತಾರೆ ಇರೋದೇ ಇಲ್ಲ ಅಲ್ಲಿ, ಸರಿನಾ? ವಿಚಾರ ಏನಂದರೆ, ನಾವು ಹಣ್ಣು, ನೀರು, ಎಳನೀರೆಲ್ಲ ಇದ್ದರೆ ಜಪ ಮಾಡ್ಕೊತ ಮೌನವಾಗಿದ್ಬಿಟ್ರೆ ವೀಕ್ಷಕರೇ, ಕನಿಷ್ಠ ಅಂದ್ರೂ ಒಂದು 500 ವರ್ಷ ಬದುಕ್ಬೋದೇನೋ ವೀಕ್ಷಕರೇ. ಆದರೆ ಕಾಡಿಂದ ಹೊರಗೆ ಬೀಳಬಾರ್ದು, ಅದಾದ ಕಾಡಿಂದ ಹೊರಗಡೆ ಬೀಳಬಾರ್ದು. ಒಂದೇ ಆಹಾರ ಪದ್ಧತಿ, ಒಂದೇ ನೀರು, ಅದೇ ಶುದ್ಧವಾದ ಕಾಡಲ್ಲಿ ಹರಿದು ಬರುವಂಥ ನೀರು. ಆಹಾರ ಪದ್ಧತಿನೂ ಹಾಗೆ ಅವ್ರ ಕೈಲಿ ಇವ್ರ ಕೈಲಿ ತರುವಾಗ ಇರಬಾರ್ದು, ಅರ್ಥ ಆಯ್ತಾ? ನಾವೇ ಬೆಳ್ಕೊಂಡು ನಾವೇ ತಿನ್ನಬೇಕು. ಸಾಮಾನ್ಯ ಮನುಷ್ಯರಿಂದ ಒಂದು 50 ಕಿಲೋಮೀಟ್ರ್ ದೂರ ಕಾಡಲ್ಲಿದ್ದರೆ, ಮನುಷ್ಯರಿಂದ ಒಂದು 50 ಕಿಲೋಮೀಟ್ರ್ ದೂರ ಕಾಡಲ್ಲಿದ್ದರೆ ಖಂಡಿತವಾಗಲೂ 500 ವರ್ಷ ಇವತ್ತಿನ ದಿನ ಕೂಡ ನಾವು ಬದುಕ್ಬೋದು, ಸರಿನಾ? ಆದರೆ ತಪಸ್ಸು ಜಪ ನಿರಂತರ ಇರಬೇಕು. ಆಹಾರ ಪದ್ಧತಿನೂ ಹಾಗೆ ನಾವೇ ಬೆಳ್ಕೊಂಡು ತಿನ್ನೋ ಹಾಗಿರಬೇಕು. ಒಂದು ಬಾಳೆಹಣ್ಣು, ಮಾವು, ಮತ್ತು ಹಲಸು, ಮತ್ತು ಇನ್ನಿತರ ಎಳನೀರು, ಇದೆಲ್ಲ ನಾವೇ ಬೆಳ್ಕೋಬೇಕು. ಬೆಳ್ಕೊಂಡು ನಾವೇ ತಿನ್ನೋ ಥರ ಇರಬೇಕು. ಋಷಿಗಳು ಅದೇ ಥರ ಜೀವನ ಮಾಡ್ತಾಯಿದ್ರು ಮೊದಲಿನ ದಿನಗಳಲ್ಲೆಲ್ಲ. ನೀವು ನೋಡಿ, ನಾನು ಕಾಡಿಗೆಲ್ಲ ಹೋದಾಗ ಅಲ್ಲೆಲ್ಲ ಮಾವಿನ ಮರಗಳಿದ್ದಾವೆ, ಹಲಸಿನ ಮರಗಳಿದ್ದಾವೆ, ಈ ತೆಂಗಿನ ಮರಗಳಿದ್ದಾವೆ ಕೆಲವು ಕಾಡಲ್ಲಿ. ಅಲ್ಲೆಲ್ಲ ಜನಗಳೆಲ್ಲ ನಮಗೆ ವಿಶೇಷವಾಗಿ ಕಾಣಲ್ಲ ಕೆಲವು ಕಡೆ ಹೋದಾಗಲೆಲ್ಲ, ಅರ್ಥ ಆಯ್ತಾ? ನಮ್ಮ ಕಡೆ ಕಾಡಲ್ಲೂ ಕೂಡ ಹಾಗೆ ಎಷ್ಟೆಷ್ಟೋ ಮೇಲೆ ಗುಡ್ಡದ ಮೇಲೆಲ್ಲ ನೀರು ಹರಿತಾ ಇದ್ದಾವೆ. ಅಲ್ಲಿ ಮಾವಿನ ಮರಗಳು, ಹಲಸಿನ ಮರಗಳು ನೋಡಿ, ಅರ್ಥ ಆಯ್ತಾ? ಕಲ್ಪವೃಕ್ಷಗಳು, ತೆಂಗಿನ ಮರಗಳು, ಮತ್ತು ಇನ್ನೂ ನಾನಾ ರೀತಿಯ ಹಣ್ಣುಗಳು, ಅರ್ಥ ಆಯ್ತಾ? ಕೆಲವು ನಾವು ಕಾಡಲ್ಲಿರುವಂತಹ ಹಣ್ಣುಗಳನ್ನು ಕೂಡ ನಾವು ಆಯ್ದುಕೊಂಡು ಇವಾಗಲೂ ತಿಂತೀವಿ, ಎಲ್ಲರೂ ತಿಂತಾರೆ, ಅರ್ಥ ಆಯ್ತಾ? ಈ ಸಂಪಿಗೆ ಹಣ್ಣು ಅನ್ನುವಂಥದ್ದು ಕೆಂಪಾಗ್ತದೆ ಸಂಪಿಗೆ ಹಣ್ಣು, ಮತ್ತು ಅದೆಲ್ಲ ತಿನ್ನಲಿಕ್ಕೆ ಎಷ್ಟು ಸ್ವೀಟ್ ಇರ್ತದೆ ಗೊತ್ತಾ? ಮತ್ತು ಕೆಲವು ಸೊಪ್ಪುಗಳನ್ನು ಕೂಡ ಋಷಿಗಳು ತಿಂತಾಯಿದ್ರು ಆ ದಿನಗಳಲ್ಲಿ, ತಿಂದು ಹೊಟ್ಟೆ ತುಂಬಿಸ್ಕೊಂಡು ಅವ್ರ ತಪಸ್ಸು ಜಪಗಳನ್ನೆಲ್ಲ ಮಾಡ್ತಾಯಿದ್ರು ಅನ್ನುವಂಥ ನನ್ನ ಸೂಚನೆ ಇದೆ, ಅರ್ಥ ಆಯ್ತಾ? ತಿನ್ನೋ ಆಸೆಗೆ ಬಿದ್ದು ಎಲ್ಲ ಋಷಿಗಳ ಫ್ಯಾಮಿಲಿ, ಮುನಿಗಳ ಫ್ಯಾಮಿಲಿ, ಕೆಲವು ಬ್ರಾಹ್ಮಣರ ಫ್ಯಾಮಿಲಿ, ಇನ್ನಿತರ ಜಾತಿಗಳ ಫ್ಯಾಮಿಲಿ, ಇನ್ನಿತರ ದೈವಭಕ್ತರ ಫ್ಯಾಮಿಲಿ, ಇನ್ನಿತರ ದೇವರ ಆರಾಧನೆಗಳ ಮಾಡುವಂಥ ಫ್ಯಾಮಿಲಿ, ಇನ್ನಿತರ ತಪಸ್ವಿಗಳ ಫ್ಯಾಮಿಲಿ, ಅದೆಲ್ಲ ಇವತ್ತು ಬದಲಾಗಿ ನನಗೆ ದುಡ್ಡು ಬೇಕು, ನನಗೆ ತಿನ್ನಕ್ಕೆ ಬೇಕು, ಇಷ್ಟಿದ್ರೆ ಜೀವನ ಮುಗೀತ್ ಅಂತ ತಿಳ್ಕೊಂಡು ಎಲ್ಲ ದೈವಶಕ್ತಿ ಇರೋದೆಲ್ಲ ನಶಿಸ್ಕೊಳ್ತಾ ನಶಿಸ್ಕೊಳ್ತಾ ಇವರ ಆಲೋಚನೆ ದೇವ್ರ ಕಡೆ ಇರೋದು ತಿನ್ನೋದ್ರ ಕಡೆ, ದುಡ್ಡಿನ ಕಡೆ ಆಗಿಬಿಟ್ಟಿದೆ ಇವತ್ತಿನ ದಿನ, ಸರಿನಾ? ಅದಕ್ಕೆ ಇವತ್ತು 70 ವರ್ಷ ಬದುಕೋದು ಕಷ್ಟ, 100 ವರ್ಷ ಬದುಕೋದು ಕಷ್ಟ, ಕೆಲವರಂತೂ 50 ವರ್ಷ ಬದುಕೋದು ಕಷ್ಟ. ಕಾರಣ ಏನಂದರೆ ಮನಸ್ಥಿತಿ ಅಷ್ಟು ಬದಲಾಗ್ಬಿಟ್ಟಿದೆ. ಯಾವ ರೀತಿ ಅಂದರೆ, ದೇವರು ಅಂದರೆ ಏನು, ದೇವರು ಎಲ್ಲಿದ್ದಾನೆ, ಹೇಗಿದ್ದಾನೆ ಅಂತ ಪ್ರಶ್ನೆ ಮಾಡ್ತಾರೆ ಕೆಲವರು ಇವತ್ತಿನ ಜನಗಳು. ಕಾರಣ ಏನಂದರೆ, ತಿನ್ನೋ ಆಹಾರ ಆ ಕಡೆ ಗಮನ ಕೊಡಲ್ಲ. ಬೇಕಿದ್ರೆ ನೋಡಿ ನೀವು, ನಮಗೆ ಜಾಸ್ತಿ ಹೊಟ್ಟೆ ತುಂಬ ತಿಂದಾಗ ನಮಗೆ ದೇವಸ್ಥಾನಕ್ಕೆ ಹೋಗಬೇಕು, ದೇವರ ಮನೆಗೆ ಹೋಗಬೇಕು ಅನ್ನೋದೇ ಮರ್ತು ಹೋಗುತ್ತೆ. ಆಮೇಲೆ ಹೋದರೆ ಆಯಿತು, ಹೋದರೆ ಆಯಿತು, ಬಿಟ್ಟರೆ ಆಯಿತು. ಮತ್ತು ಕೆಲವ್ರು ಕೇಳೋದು, ದೇವರು ಏನು ಮಾಡ್ತಾನೆ, ಎಲ್ಲ ನಾವು ಮಾಡಬೇಕು, ನಾವು ದುಡಿಬೇಕು, ನಾವು ತಿನ್ನಬೇಕು. ಹೌದಾ? ಹಾಗಿದ್ರೆ ಪ್ರಾಣಿಗಳು ಪಕ್ಷಿಗಳೆಲ್ಲ ತಿನ್ಕೊತವೆ, ದಷ್ಟಪುಷ್ಟವಾಗಿರ್ತವೆ, ಪಿಟ್ಟಾಗಿರ್ತವೆ. ಅವುಗಳು ದುಡಿಯೋದೇ ಇಲ್ವಲ್ಲ ವೀಕ್ಷಕರೇ? ದುಡಿತವ? ಯಾವುದಾದ್ರು ಒಂದು ಗಿಡ ನೆಟ್ಟಿದ್ದು ನೋಡಿದ್ದೀರಾ ನೀವು? ಒಂದು ಗಿಡ ನೆಡಲ್ಲ, ಒಂದು ಭತ್ತ ಬೆಳೆಯಲ್ಲ, ಒಂದು ಹುಲ್ಲು ಬೆಳೆಯಲ್ಲ, ಏನು ಮಾಡಲ್ಲ. ಅವುಗಳು ಹೋಗ್ತವೆ, ತಿಂತವೆ, ಬೇಕಾಗಿದ್ದನ್ನು ಆರಾಮಲ್ಲಿ ದಿನ ಕಳೀತವೆ. ಮತ್ತು ಕೆಲವರು ಕೇಳ್ತೀರಲ್ಲ ನೀವೆಲ್ಲ, ದುಡಿಮೆ ಮಾಡಬೇಕು, ದುಡಿಬೇಕು. ಕೆಲವರು ನಮ್ಮ ಪ್ರಶ್ನೆ ಆಗ್ತಾರೆ, ನೀವು ಬರೀ ದೇವ್ರ ಸೇವೆಯಲ್ಲೇ ಇರ್ತೀರಾ, ದೇವ್ರು ಮಾಡ್ತೀರಾ, ಪೂಜೆ ಮಾಡ್ತೀರಾ, ದುಡ್ಕೊಂಡು ತಿನ್ನೋಕ್ಕಾಗಲ್ವಾ ನಿಮಗೆ? ರೆಸ್ಪೆಕ್ಟ್ ಏನು ಕೊಡಲ್ಲ ಅವರು, ದುಡ್ಕೊಂಡು ತಿನ್ನೋಕ್ಕಾಗಲ್ವ ನಿನಗೆ ಅಂತೆಲ್ಲ ಕೆಲವರು ಪ್ರಶ್ನೆ ಮಾಡಿದ್ದಾರೆ ನನಗೆ ಎಷ್ಟು ಜನ. ಇವತ್ತಲ್ಲ, ತುಂಬ ಮೊದಲಿನ ದಿನಗಳಲ್ಲೂ ಮಾಡಿದ್ದಾರೆ, ಇವತ್ತಿನ ದಿನನೂ ಕೆಲವರು ಮಾಡ್ತಾರೆ. ಸರಿ, ಯಾಕೆ ದುಡಿಬೇಕು? ಒಂದು ಗಿಡಗಳ ನೆಡೋಕ್ಕೆ ಕಷ್ಟದ ವಿಚಾರನ, ಒಂದು ಸಸ್ಯಗಳನ್ನು ನೆಡೋಕ್ಕೆ ಅದು ಕಷ್ಟದ ವಿಚಾರನ? ಈಗ ನಾನು ದುಡಿಯಲ್ಲ ಅಂತೇನಿಲ್ಲ, ನಾನು ದುಡಿತೇನೆ ವೀಕ್ಷಕರೇ. ನಾನು ಬಾಳೆ ಗಿಡ ನೆಟ್ಕೊತೀನಿ ನನ್ನ ಭೂಮಿಯಲ್ಲಿ ಬಾಳೆಕಾಯಿಗೋಸ್ಕರ. ಹೋದ ವರ್ಷ ಎಲ್ಲ ನಾನು ಎಷ್ಟೋ ಬಾಳೆ ಗಿಡ ಎಲ್ಲ ನೆಟ್ಟು ನಾನು ಅದಕ್ಕೆ ಮಂಗಗಳೆಲ್ಲ ತಿನ್ನಬಾರ್ದು ಅಂತ ಅದಕ್ಕೆ ಚೀಲ ಎಲ್ಲ ಹಾಕಿ ಎಷ್ಟೋ ಬಾಳೆಹಣ್ಣನ್ನು ನಾನು ಸವಿದಿದ್ದೇನೆ, ಆಯಿತಾ. ತಿಂದು ಅದರ ಆನಂದವನ್ನು ಅನುಭವಿಸಿದ್ದೇನೆ. ನಾವೇ ಬೆಳೆದು ನಾವೇ ಅದನ್ನು ಕೊಯ್ದು ಹಣ್ಣು ಮಾಡಿ ತಿಂದರೆ ಅದರಲ್ಲಿರುವಂಥ ಸುಖ ನೆಮ್ಮದಿನೇ ಬೇರೆ. ಆಯ್ತಾ? ಇಷ್ಟೆಲ್ಲ ವಿಚಾರಗಳು ಅಡಗಿವೆ ಆಧ್ಯಾತ್ಮಿಕ ವಿಷಯಗಳಲ್ಲಿ. ಹಾಗೆ ಋಷಿಗಳು ಜೀವನ ಮಾಡುವಂತಹ ಪದ್ಧತಿ ಹೀಗೆಲ್ಲ ಇತ್ತು ಆ ದಿನಗಳಲ್ಲಿ. ಬರೀ ಋಷಿಗಳು ಅಂತಲ್ಲ, ಆ ದಿನ ಬ್ರಾಹ್ಮಣರು ಕೂಡ ಹಣ್ಣು ನೀರು ಎಳ್ನೀರಲ್ಲೇ ಇರ್ತಾಯಿದ್ರು. ಆಚಾರ್ಯರು, ಶಂಕರಾಚಾರ್ಯರು, ಮಧ್ವಾಚಾರ್ಯರು, ಇನ್ನೂ ಹಲವು ಆಚಾರ್ಯರು, ಎಷ್ಟೆಲ್ಲ ಆಚಾರ್ಯರುಗಳಿದ್ರು ನೀವು ನೋಡಿದಿರಲ್ಲ. ಕೆಲವು ಮಧ್ವಾಚಾರ್ಯರಾಗಿರ್ಬೋದು, ಶಂಕರಾಚಾರ್ಯರಾಗಿರ್ಬೋದು, ಇನ್ನೂ ಹೇಗೆ ಎಷ್ಟು ಕೆಲವು ಆಚಾರ್ಯರುಗಳಾಗಿರ್ಬೋದು. ಅವರ ಫೋಟೋಗಳನ್ನ ನೋಡಿದಿರಲ್ಲ. ನಾವು ದೇವಸ್ಥಾನಕ್ಕೆ ಹೋದರೆ ಎಷ್ಟು ತೇಜಸ್ಸು ಅವರಲ್ಲಿ, ಇಷ್ಟಿಷ್ಟು ದೊಡ್ಡ ಕಣ್ಣು, ತೇಜಸ್ಸು, ನಗುಮುಖ. ಅವರನ್ನು ನೋಡಿದ್ರೆ ದೈವ ಸಂಭೂತರು. ಅವರನ್ನು ನೋಡಿದ್ರೆ ಒಂದು ಕಾಲು ಮುಟ್ಟಿ ನಮಸ್ಕಾರ ಮಾಡ್ಬೇಕನ್ಸುತ್ತೆ, ಒಂದು ವಿಡಿಯೋ ಮಾಡ್ಬೇಕನ್ಸುತ್ತೆ, ಒಂದು ಅಪ್ಲೋಡ್ ಮಾಡ್ಬೇಕನ್ಸುತ್ತೆ ನನಗೆ ಫೇಸ್ಬುಕ್ಕಲ್ಲೆಲ್ಲ.
ಯೂಟ್ಯೂಬಲ್ಲಲ್ಲ. ಕಾರಣ ಏನು? ನನಗೆ ಎಷ್ಟು ಅಟ್ರ್ಯಾಕ್ಟ್. ಹೌದು, ಅವ್ರ ದರ್ಶನ ನನಗಾಗಿದೆ, ಎಲ್ಲರೂ ನೋಡ್ಕೊಳ್ಳಿ. ಎಷ್ಟೆಲ್ಲ ಇದೆ ವೀಕ್ಷಕರೇ, ಎಷ್ಟೆಲ್ಲ ಅಡಗಿದೆ ಅಲ್ವಾ ನೋಡಿ. ವಿಚಾರ ಬರೀ ಹಣ್ಣು ನೀರಿನ ವಿಚಾರ ಆಗಿತ್ತು, ಆದರೆ ಬರೀ ಹಣ್ಣು ನೀರಿನ ವಿಚಾರದಲ್ಲಿ ಇಷ್ಟೆಲ್ಲ ವಿಷಯಗಳು ಅಡಗಿತ್ತು. ನಾನು ನಿಮಗೆ ಒಂದು ಚಿಕ್ಕದಾಗಿ ಒಂದು ತಿಳಿಸ್ಕೊಟ್ಟಿದ್ದೇನೆ ಈ ವಿಡಿಯೋದಲ್ಲಿ. ಇನ್ನು ಹೆಚ್ಚಿನ ಪ್ರಶ್ನೆ ಇದ್ದರೆ ಖಂಡಿತ ಕಮೆಂಟ್ ಮಾಡ್ಬೋದು ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೇನೆ. ನಮಸ್ತೆ ವೀಕ್ಷಕರೇ. ಹಾಗೆ ಆದಷ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಆದಷ್ಟು ಜನ ತಿಳ್ಕೊಳ್ಳಿ, ತಿಳ್ಕೊಂಡು ಒಂದು ಒಳ್ಳೆಯ ಮನಸ್ಥಿತಿ ಬೆಳೆಸ್ಕೊಂಡು ಒಳ್ಳೆಯ ಆಹಾರನ, ಒಂದು ಒಳ್ಳೆಯ ಆಹಾರ ಪದ್ಧತಿಯನ್ನು ಬೆಳೆಸ್ಕೊಂಡು ಅವರ ಜೀವನವನ್ನು ಸುಂದರವಾಗಿ ಇಟ್ಕೊಳ್ಳಿ. ಹಾಗೆ ಅವರ ಮುಂದಿರುವ ಜೀವನವನ್ನು ಅವರು ಬೆಳಗಲಿ, ಅವರ ಮುಂದೆ ಇರುವಂತಹ ಜನಗಳ ಜೀವನವನ್ನು ಅವರು ಬೆಳಗಲಿ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೇನೆ. ಶೇರ್ ಮಾಡೋಕ್ಕೆ ಮರಿಬೇಡಿ. ನಮಸ್ತೆ ವೀಕ್ಷಕರೇ.